ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಇಪ್ಪತ್ತೇಳು. ಅಣ್ಣ ಟೈಮ್ ಆಗುತ್ತೆ ಎಂದು ಅವಸರಿಸುತ್ತಿದ್ದಳು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪಿಂಕ್ ಕಲರ್ ಟಾಪ್, ಮಧ್ಯ ಮಧ್ಯ ಕಪ್ಪು ಸಣ್ಣ ಸಣ್ಣ ಡಿಸೈನ್ ಇರುವ ಹೂವಿನ ಚಿತ್ರ, ಅದಕ್ಕೆ ಒಪ್ಪುವಂತಹ ಬ್ಲಾಕ್ ಲೆಗಿನ್ಸ್ ಹಾಕಿ ಮೇಲೊಂದು ದುಪ್ಪಟ್ಟ, ಬಲಗೈಗೆ ಒಂದು ವಾಚ್, ಮುಖಕ್ಕೆ ಸ್ವಲ್ಪ ಕ್ರೀಮ್, ಕಣ್ಣಿಗೆ ಕಪ್ಪು, ಹಣೆಗೆ ಒಂದು ಪುಟ್ಟ ಬಿಂದಿ, ಎಂದಿನಂತೆ ಇದಿಷ್ಟೇ ಅಲಂಕಾರ ಮಾಡಿಕೊಂಡು ತನ್ನ ಅಣ್ಣ ಚಿತ್ರಾನ್ನ ಮಾಡುತ್ತಿರುವ ಬಳಿ ಬಂದು ನಿಂತಿದ್ದಾಳೆ ತಲೆಬಾಚು ಎಂದು. ಚಿನ್ನು ಇವಾಗ ತಿಂಡಿ ತಿನ್ನು, ನಾನು ರೆಡಿಯಾಗಿ ಬರ್ತೀನಿ, ಆಮೇಲೆ ಬಾಚುತ್ತೀನಿ ಎಂದು ಸೂರ್ಯ ರೆಡಿಯಾಗಲು ಹೋದನು. ಸೂರ್ಯ ಬರುವಷ್ಟರಲ್ಲಿ ತನ್ನೆಲ್ಲ ಪುಸ್ತಕಗಳನ್ನು ಬ್ಯಾಗಿಗೆ ಜೋಡಿಸಿ ನೀರಿನ ಬಾಟಲ್ ರೆಡಿ ಮಾಡಿಕೊಂಡಳು. ಸೂರ್ಯ ಬಂದ ನಂತರ ಇಬ್ಬರು ಒಟ್ಟಿಗೆ ತಿಂಡಿ ತಿಂದು ಹೊರಗಡೆ ತಂಗಿಗೆ ತಲೆ ಬಾಚುತ್ತಿದ್ದ ಸೂರ್ಯ. ಅಕ್ಕಪಕ್ಕದ ಮನೆಯವರು ನೋಡಿ ಕೆಲವರು ಆಡಿಕೊಂಡರೆ ಇನ್ನು ಕೆಲವರು ಅಣ್ಣ ತಂಗಿ ಎಷ್ಟು ಚೆನ್ನಾಗಿದ್ದಾರೆ ಎಂದು ಖುಷಿ ಪಡುತ್ತಿದ್ದರು. ತಲೆಬಾಚಿ ತಂಗಿಯನ್ನು ಮುಂದಕ್ಕೆ ತಿರುಗಿಸಿಕೊಂಡು ನೋಡುತ್ತಿದ್ದವನನ್ನು ಅಣ್ಣ ಯಾಕೆ ಹಾಗೆ ನೋಡ್ತಿದ್ದೀಯಾ ಎಂದರೆ, ನನ್ನ ಪುಟಾಣಿ ಇವತ್ತು ಏನೋ ವಿಶೇಷವಾಗಿ ಕಾಣುತ್ತಿದ್ದಾಳೆ, ಅದಕ್ಕೆ ನೋಡುತ್ತಿದ್ದೇನೆ ಎಂದನು. ಡೈಲಾ ಡೈಲಿ ಚೆನ್ನಾಗಿ ಕಾಣಿಸುವುದಿಲ್ಲವಾ ಎಂದು ಮುಖ ಊದಿಸಿದವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ನನ್ನ ಪುಟಾಣಿ ಯಾವಾಗಲೂ ಸುಂದರವಾಗಿ ಕಾಣುತ್ತಾಳೆ, ಇವತ್ತು ಇನ್ನೂ ಅದ್ಭುತವಾಗಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಹಾಗೆ ಕಾಣ್ತಿದ್ದೀಯ, ಅದಕ್ಕೆ ದೃಷ್ಟಿ ತೆಗೆಯಬೇಕು ಎಂದು ಕೈಯಲ್ಲಿ ಲಟಿಕೆ ಮುರಿದು ದೃಷ್ಟಿ ತೆಗೆದನು ತಂಗಿಗೆ. ಅಣ್ಣ ಸಾಕು ಬಾ, ಕಾಲೇಜಿಗೆ ಟೈಮ್ ಆಗುತ್ತೆ ಎಂದು ನಕ್ಕಳು. ಲೇಟ್ ಆದರೂ ಪರವಾಗಿಲ್ಲ, ನನ್ನ ತಂಗಿಗೆ ದೃಷ್ಟಿ ಆಗಬಾರದು ಅಷ್ಟೇ ಎಂದು ಸೂರ್ಯನು ಸಹ ನಕ್ಕನು. ದೃಷ್ಟಿ ಆದರೆ ನನ್ನ ಅಣ್ಣ ಇದ್ದಾನಲ್ಲ ದೃಷ್ಟಿ ತೆಗೆಯಲು, ಹೆದರಿಕೆ ಇಲ್ಲ ಎಂದು ಮತ್ತೆ ನಕ್ಕಳು. ಏನೋ ಸೂರ್ಯ, ಇಷ್ಟು ಹ್ಯಾಂಡ್ಸಮ್ ಆಗಿರುವ ನನಗೆ ಈ ಬೆಂಗಳೂರಿನಲ್ಲಿ ಅದೆಷ್ಟು ಹುಡುಗಿಯರ ಕಣ್ಣು ಬಿದ್ದಿದೆಯೋ ಏನೋ, ಒಂದು ದಿನವೂ ನನಗೆ ದೃಷ್ಟಿ ತೆಗೆಯಲಿಲ್ಲ. ಆದರೆ ಚೋಟುದ್ದ ಇರುವ ನಿನ್ನ ತಂಗಿಗೆ ಅದು ಯಾವ ಕಡೆಯಿಂದ ದೃಷ್ಟಿಯಾಗುತ್ತೋ ಗೊತ್ತಿಲ್ಲ, ಅವಳಿಗೆ ದೃಷ್ಟಿ ತೆಗೆಯುತ್ತಿದ್ದೀಯಾ ಎಂದು ಇವರ ಮಾತನ್ನೆಲ್ಲ ಕೇಳಿಸಿಕೊಂಡವನು ಚಿನ್ನುವನ್ನು ಚುಡಾಯಿಸುವ ರೀತಿ ಹೇಳಿದನು ಕಿರಣ. ಹ್ಯಾಂಡ್ಸಮ್ಮಾ? ನಮ್ಮಣ್ಣನನ್ನು ಬಿಟ್ಟರೆ ಇಲ್ಲಿ ಯಾರೂ ಹ್ಯಾಂಡ್ಸಮ್ ಆಗಿ ಇಲ್ವಲ್ಲ? ಅಷ್ಟೇ ಅಲ್ಲ, ಬೆದರುಗೊಂಬೆಗೆ ಯಾರಾದರೂ ದೃಷ್ಟಿ ತೆಗೀತಾರಾ ಅಣ್ಣ? ಇಲ್ವಲ್ಲ ಎಂದು ಚೋಟುದ್ದ ಇದ್ದೀಯಾ ಎಂದು ಹೇಳಿದ್ದನ್ನು ಸಹಿಸಲಾಗದೆ ಸೇರಿಗೆ ಸವಾ ಸೇರು ಎನ್ನುವಂತೆ ತಾನೇನು ಕಮ್ಮಿ ಇಲ್ಲ ಎಂದು ಮಾತನಾಡಿದಳು. ಏನು, ನಾನು ಬೆದರುಗೊಂಬೆನಾ? ಹಂಗಂದ್ರೆ ಏನು? ಹೇಗಿರುತ್ತೆ ಸೂರ್ಯ ಬೆದರುಗೊಂಬೆ ಎಂದರೆ ಸೂರ್ಯನದು ಬರೀ ನಗುವು ಅಷ್ಟೇ. ಮತ್ತೆ ಮುಂದುವರೆದ ಕಿರಣ, ಹಾ ಇವಾಗ ಗೊತ್ತಾಯಿತು ಎಂದು ಯೋಚಿಸುವ ರೀತಿ ಯೋಚಿಸಿ ನಿನ್ನ ಹಾಗೆ ಇರುತ್ತದೆ ಅಲ್ವಾ ಗಶ್ಮಿ ಎಂದನು ರಾಗವಾಗಿ. ಕಿರಣನ ಮಾತಿಗೆ ಚಿನ್ನು ಕೋಪಗೊಂಡು ಮುಖ ಊದಿಸಿ ಅಣ್ಣ ಟೈಮ್ ಆಯ್ತು ಬಾ ಎಂದು ಬ್ಯಾಗ್ ತೆಗೆದುಕೊಂಡು ಕೆಳಗಡೆ ಇಳಿದಳು. ಕಿರಣ ನೀನು ಹೋಗಿರು, ನಾನು ಚಿನ್ನು ಕಾಲೇಜಿಗೆ ಬಿಟ್ಟು ಬರ್ತೀನಿ ಎಂದರೆ ನಾನು ಬರ್ತೀನಿ ಬಾ, ಕಾಲೇಜ್ ರೋಡಿನಲ್ಲಿಯೇ ಹೋಗೋಣ ಎಂದು ಮೂವರು ಹೊರಟರು.
ಬೆಂಗಳೂರಿನ ವಾಹನಗಳ ದಟ್ಟಣೆ, ಟ್ರಾಫಿಕ್ ನೋಡಿ ಆಶ್ಚರ್ಯವಾಯಿತು ಚಿನ್ನುಗೆ. ಅಣ್ಣ ಇಷ್ಟೊಂದು ಟ್ರಾಫಿಕ್ ಅಲ್ಲಿ ಅದು ಹೇಗೆ ಓಡಾಡ್ತೀರಾ ಬೇಜಾರಾಗಲ್ವಾ, ಹೆಜ್ಜೆ ಹೆಜ್ಜೆಗೂ ಟ್ರಾಫಿಕ್ ಅದೆಷ್ಟು ವೆಹಿಕಲ್ಗಳು ಅಪ್ಪಾ ಒಂದು ದಿನಕ್ಕೆ ನನಗೆ ಸಾಕಾಯ್ತು ಎಂದು ಬೇಜಾರಾದ ಹಾಗೆ ಹೇಳಿದಳು. ಬೆಂಗಳೂರು ಅಂದ್ರೆ ಹೀಗೆ ಚಿನ್ನು, ಇಲ್ಲಿ ಎಲ್ಲರೂ ಕೆಲಸಕ್ಕೆ ಹೋಗುವುದರಿಂದ ಟ್ರಾಫಿಕ್ ಹೀಗೆಯೇ ಇರುತ್ತದೆ. ನಿನಗೆ ಹೋಗ್ತಾ ಹೋಗ್ತಾ ಅದೇ ಅಭ್ಯಾಸ ಆಗುತ್ತೆ. ಆಮೇಲೆ ನೀನೇ ಇಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳುತ್ತೀಯ ಎಂದು ಮಾತನಾಡಿಕೊಂಡು ಬಂದವರು ಅದಾಗಲೇ ಕಾಲೇಜು ಬಳಿ ಬಂದು ಇಳಿದರು. ಚಿನ್ನು ತಗೋ ಇದು ಮಧ್ಯಾಹ್ನ ಇಲ್ಲೇ ಕ್ಯಾಂಟೀನ್ನಲ್ಲಿ ಊಟ ಮಾಡು. ಇವತ್ತು ನಾನೇ ಬರ್ತೀನಿ ಕರೆದುಕೊಂಡು ಹೋಗಲು. ಆಮೇಲೆ ನಿನಗೆ ರೋಡ್ ಗೊತ್ತಾದಾಗ ಪಾಸ್ ಮಾಡಿಸ್ತೀನಿ ಆವಾಗ ಬಸ್ಸಿನಲ್ಲಿ ಓಡಾಡುವಂತೆ ಎಂದು ಅವಳ ಕೈಗೆ ಐನೂರು ರೂಪಾಯಿಯ ನೋಟು ನೀಡಿದರೆ ಅಣ್ಣ ಇಷ್ಟೊಂದು ಬೇಡ ನೂರು ರೂಪಾಯಿ ಕೊಡು ಸಾಕು ಎಂದಳು. ಚೇಂಜ್ ಇಲ್ಲ ಚಿನ್ನು. ಇಟ್ಕೊಂಡಿರು ಬೇಜಾರಾಗುತ್ತದೆ ಏನಾದರೂ ಇದ್ದರೆ ಕಾಲ್ ಮಾಡು ಆಯ್ತಾ ನಾನು ಒಳಗಡೆ ಬಂದು ಬಿಡಬೇಕಾ ಎಂದನು ಸೂರ್ಯ. ಹೇ ಸೂರ್ಯ ಎಲ್ ಕೆ ಜಿ ಮಗು ಅವಳು ಇವತ್ತೇ ಮೊದಲು ಸ್ಕೂಲ್ಗೆ ಹೋಗ್ತಿರುವುದು ಪಾಪ ಭಯ ಪಡ್ತಾಳೆ ಕ್ಲಾಸ್ ಒಳಗಡೆ ಹೋಗಿ ಕೂರಿಸಿ ಬರೋಗು ಎಂದನು ಕಿರಣ್ ನಗುತ್ತಾ. ಹೌದು ಅವಳು ನನಗೆ ಮಗುನೇ ಕಣೋ ನಿನಗೇನಾದ್ರೂ ಪ್ರಾಬ್ಲಮ್ಮಾ ಇಲ್ಲ ತಾನೆ ಸುಮ್ಮನಿರು ಇಷ್ಟು ದೊಡ್ಡ ಕಾಲೇಜು ಇದೆಲ್ಲ ಹೊಸದು ಭಯ ಪಡ್ತಾಳೆ ಅಂತ ಅಷ್ಟೇ ಇನ್ನೇನಿಲ್ಲ ಎಂದನು ಸೂರ್ಯ. ಅಷ್ಟರಲ್ಲಿ ಕಿರಣನನ್ನು ತಿನ್ನುವ ರೀತಿ ನೋಡುತ್ತಿದ್ದಳು ಹುಡುಗಿ. ಅಣ್ಣ ಭಯವೇನಿಲ್ಲ ನೀನು ಹೊರಡು ಎಂದು ಅಣ್ಣನನ್ನು ಕಳುಹಿಸಿದಳು. ಸೂರ್ಯ ಬೈಕ್ ಚಾಲು ಮಾಡಿದವನು ಮತ್ತೆ ನಿಲ್ಲಿಸಿ ಹಿಂದೆ ತಿರುಗಿ ಚಿನ್ನು ಹುಷಾರು ಎಂದು ಮತ್ತೊಮ್ಮೆ ಹೇಳುವುದನ್ನು ಮರೆಯಲಿಲ್ಲ. ಅಣ್ಣನಿಗೇನೋ ಧೈರ್ಯವಾಗಿರುವಂತೆ ಹೇಳಿ ಕಳುಹಿಸಿದ್ದಳು. ಆದರೆ ಗೇಟಿನಿಂದ ಒಳಗೆ ಬರುತ್ತಿದ್ದಂತೆ ಒಳಗೊಳಗೆ ಭಯ ಶುರುವಾಯಿತು. ತನ್ನ ಕಾಲೇಜಿಗಿಂತ ನಾಲ್ಕು ಪಟ್ಟು ದೊಡ್ಡ ಕಾಲೇಜು ಇದು. ಹೆಚ್ಚು ವಿದ್ಯಾರ್ಥಿಗಳು ಕೂಡ ಇದ್ದರು. ಯಾವ ಹೆಣ್ಣು ಮಕ್ಕಳನ್ನು ನೋಡಿದರೂ tight T shirts, jeans pant ಇಲ್ಲ ಮಿನಿ ಸ್ಕರ್ಟ್, ತೋಳಿಲ್ಲದ ಬಿಗಿಯಾದ ಟಾಪ್ ಬರೀ ಇಂತಹ ಉಡುಪುಗಳನ್ನೇ ಧರಿಸಿದ್ದರು. ಯಾರ ಕೈಯಲ್ಲೂ ಬಳೆಯಿಲ್ಲ, ಒಬ್ಬರ ಹಣೆಯಲ್ಲೂ ಬಿಂದಿಯಿಲ್ಲ. ಖಾಲಿ ಕೈಗಳು. ಯಾರೋ ಅಲ್ಲೊಬ್ಬರು ಇಲ್ಲೊಬ್ಬರು ಒಂದೊಂದು ವಾಚ್ ಕಟ್ಟಿದ್ದಾರೆ ಅಷ್ಟೇ. ಇನ್ನು ಗೆಜ್ಜೆ ಇವಳೊಬ್ಬಳೇ ಹಾಕಿರುವುದು ಅನಿಸುತ್ತದೆ. ಬ್ಯಾಗನ್ನು ಭುಜಕ್ಕೆ ಹಾಕಿ ಗಟ್ಟಿಯಾಗಿ ಹಿಡಿದು ನಾನು ನಮ್ಮೂರಿನ ಕಾಲೇಜು ಬಿಟ್ಟು ಇಲ್ಲಿಗೆ ಬಂದು ತಪ್ಪು ಮಾಡಿದ್ನಾ ಅವಳಿಗೆ ಅವಳೇ ಪ್ರಶ್ನೆ ಹಾಕಿಕೊಂಡಳು. ಗೇಟಿನಿಂದ ಸುಮಾರು ದೂರ ಹೋದವಳಿಗೆ ಗುಂಪಾಗಿ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಗಳನ್ನು ರೇಗಿಸುತ್ತಿದ್ದ ಆರು ಜನರ ಗುಂಪೊಂದು ಕಾಣಿಸಿತು. ಅವರನ್ನು ನೋಡಿ ಇವಳ ಎದೆ ಬಡಿತ ಇನ್ನೂ ಜೋರಾಯಿತು. ಆದರೆ ಆ ಗುಂಪಿನಲ್ಲಿ ಇಬ್ಬರು ಹುಡುಗಿಯರು ಇದ್ದರು. ಅವರನ್ನು ನೋಡಿ ಇವಳಿಗೆ ಆಶ್ಚರ್ಯವಾಯಿತು. ಇವಳು ಓದಲು ಹೋಗುತ್ತಿದ್ದ ಕಾಲೇಜು ಹೋಬಳಿಯಾಗಿದ್ದರಿಂದ ಅಲ್ಲಿಗೆ ತೊಂಬತ್ತರಷ್ಟು ವಿದ್ಯಾರ್ಥಿಗಳು ಸುತ್ತಮುತ್ತಲಿನ ಹಳ್ಳಿಯಿಂದ ಬರುತ್ತಿದ್ದರು. ಅಲ್ಲಿ ರ್ಯಾಗಿಂಗ್ ಇರಲಿಲ್ಲ. ಆದರೆ ಇಲ್ಲಿ ಹುಡುಗಿಯರು ಕೂಡ ರ್ಯಾಗಿಂಗ್ ಮಾಡುತ್ತಾರೆ ಎಂದು ಎಲ್ಲವನ್ನೂ ನೋಡುತ್ತಾ ಮುಂದೆ ಹೋದಳು. ಅಂತೂ ಆ ಗುಂಪಿನವರ ಕಣ್ಣು ಇವಳ ಮೇಲೆ ಬಿದ್ದಿತು. ಹೇ ಬಾ ಇಲ್ಲಿ ಎಂದು ಕಾಲು ಮೇಲೆ ಕಾಲು ಹಾಕಿ ಬೈಕಿನ ಮೇಲೆ ಕುಳಿತಿದ್ದವಳು ಕೆಳಗೆ ಇಳಿದು ಕರೆದಳು ಪ್ರಕೃತಿ.
ಚಿನ್ನು ಅಯ್ಯೋ ಬಸಪ್ಪ ನೀನೇ ಕಾಪಾಡಬೇಕು ನನ್ನನ್ನು ಎಂದು ತನ್ನೂರಿನ ದೇವರನ್ನು ಬೇಡಿಕೊಂಡಳು. ಆದರೆ ಅವಳ ಮನಸ್ಸಿನ ಭಯವನ್ನು ಅವರ ಮುಂದೆ ತೋರುಗೊಡದೆ ಅವರ ಎದುರಿಗೆ ಹೋದವಳು ಏನು ಎಂದು ಕೇಳಿದಳು. ಏನು ಹೆಸರು, ಫಸ್ಟ್ ಇಯರಾ, ಬಿ ಎ ಬಿ ಕಾಮ್ ಅಥವಾ ಬಿ ಎಸ್ಸಿನಾ ಎಂದು ಒಂದೇ ಸಮ ಪ್ರಶ್ನೆಗಳ ಸುರಿಮಳೆಗಳನ್ನೇ ಸುರಿಸುತ್ತಿದ್ದಳು ಪ್ರಕೃತಿ. ನನ್ನ ಹೆಸರು Rashmi, second year B A ಎಂದರೆ, ಫಸ್ಟ್ ಇಯರ್ ನಿನ್ನನ್ನು ಇಲ್ಲಿ ನೋಡಿಲ್ವಲ್ಲ, ಫಸ್ಟ್ ಇಯರ್ ಎಲ್ಲಿ ಓದಿದೆ ಎಂದರೆ ನಮ್ಮೂರಿನಲ್ಲಿ ಎಂದಳು. ಆದರೆ ಯಾವುದೇ ಕಾರಣಕ್ಕೂ ಭಯವನ್ನು ಅವಳ ಮುಖದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ನಿಮ್ಮೂರು ಯಾವುದು ಎಂದರೆ ಹಾಸನದ ಒಂದು ಹಳ್ಳಿ ಎಂದಳು. ಹೋ ಹಳ್ಳಿಯವಳ ನೀನು, ನಿನ್ನ ವೇಷ ನೋಡಿದ್ರೆ ತಿಳಿಯುತ್ತದೆ ನೀನು ಹಳ್ಳಿಯವಳೆಂದು ವ್ಯಂಗ್ಯವಾಗಿ ಹೇಳಿದಳು ಪ್ರಕೃತಿ. ಕುಳಿತಿದ್ದ ವಿದ್ಯಾ ಎದ್ದು ಬಂದವಳು ಅವಳ ಸುತ್ತ ಒಂದು ಸುತ್ತು ಹಾಕಿ ಅವಳ ಕೂದಲನ್ನು ನೋಡಿ ಆಶ್ಚರ್ಯದಿಂದ ಲೇ ಪ್ರಕು ನೋಡಿಲ್ಲಿ ಈ ಹಳ್ಳಿ ಹುಡುಗಿ ಕೂದಲು ಎಷ್ಟು ಉದ್ದ ಇದೆ ಎಂದು ಜಡೆಯನ್ನು ಮೇಲೆತ್ತಿ ತೋರಿಸಿದಳು. ಇಷ್ಟರ ತನಕ ಗಮನಿಸದ ಪ್ರಕೃತಿ ಇವಾಗ ಅದನ್ನು ಗಮನಿಸಿ ಅವಳ ಜಡೆಯನ್ನು ಎಳೆದು ಚಿನ್ನು ಎಳೆದಳು. ಚಿನ್ನು ಅಮ್ಮಾ ನೋವುತ್ತಿದೆ ಕೂದಲು ಬಿಡಿ ಎಂದು ಮುಖ ಕಿವುಚಿದಳು. ಇವಾಗ ಚಿನ್ನುಗೆ ಭಯದ ಬದಲು ಕೋಪ ಬರಲು ಶುರುವಾಗುತ್ತದೆ. ಆದರೂ ಸುಮ್ಮನೆ ಇದ್ದಳು. ನಿನ್ನ ಕೂದಲಿಗೆ ಏನು ಹಾಕ್ತೀಯ ಹೇಳು ನಾನು ಬಿಡ್ತೀನಿ ಎಂದು ಕೂದಲನ್ನು ಇನ್ನೂ ಜೋರಾಗಿ ಎಳೆದಳು. ಚಿನ್ನು ತನ್ನ ಬಲವನ್ನೆಲ್ಲ ಒಟ್ಟುಗೂಡಿಸಿ ಜೋರಾಗಿ ಪ್ರಕೃತಿಯನ್ನು ನೂಕಿದಳು. ನೂಕಿದ ರಭಸಕ್ಕೆ ಅವಳು ನಿಂತಿದ್ದ ಬೈಕ್ ಮೇಲೆ ಹೋಗಿ ಬಿದ್ದಳು. ನಿಮಗೇನು ಮನುಷ್ಯತ್ವ ಅನ್ನುವುದು ಇಲ್ವಾ? ಹೌದು ನಾನು ಹಳ್ಳಿ ಹುಡುಗಿ, ನಿಮಗೆ ಏನಾದರೂ ಪ್ರಾಬ್ಲಮ್ಮಾ? ಇಲ್ವಲ್ಲ? ಇನ್ನು ನಾನು ಕೂದಲಿಗೆ ಏನು ಹಾಕ್ತೀನಿ ಅನ್ನುವುದು ನಿಮ್ಮ ಪ್ರಶ್ನೆ ಅಲ್ವಾ? ನಾನು ಎಮ್ಮೆ ಸಗಣಿ ಹಾಕ್ತೀನಿ, ನೀವು ಅದನ್ನೇ ಹಾಕಿಕೊಳ್ಳಿ. ಕೋಳಿ ಪುಕ್ಕದ ಹಾಗಿರುವ ನಿಮ್ಮ ಕೂದಲು ಉದ್ದ ಬೆಳೆಯುತ್ತದೆ. ಯಾರನ್ನೇ ಆಗಲಿ ಏನನ್ನಾದರೂ ಕೇಳಬೇಕೆಂದರೆ ಅದಕ್ಕೊಂದು ರೀತಿ ನೀತಿ ಇರುತ್ತದೆ. ಹೀಗೆ ನಿಮ್ಮ ಹಾಗೆ ದರ್ಪ ತೋರುವುದಲ್ಲ. ನಿಮ್ಮ ದರ್ಪ ಏನಿದ್ದರೂ ನಿಮ್ಮ ಬಳಿಯೇ ಇರಲಿ. ಬೇರೆಯವರ ಬಳಿ ಮಾತನಾಡುವುದು ಹೇಗೆ ಎಂದು ಮೊದಲು ತಿಳಿದುಕೊಳ್ಳಿ ಎಂದು ಕೋಪದಿಂದ ಹೇಳಿದಳು ಚಿನ್ನು. ನನಗೆ ದರ್ಪನಾ? ನಾನು ಮಾತನಾಡುವುದನ್ನು ನಿನ್ನಿಂದ ಕಲಿಯಬೇಕಾ ಎಂದು ಹೊಡೆಯಲು ಕೈ ಎತ್ತಿದರೆ ಅವಳ ಕೈಯನ್ನು ಬಲವಾಗಿ ಹಿಡಿದವಳು ಪ್ರಕೃತಿಯ ಹಿಂದಕ್ಕೆ ಕೈ ತಿರುಗಿಸಿದವಳು ಹಳ್ಳಿ ಹುಡುಗಿ ಎಂದರೆ ನೀವು ಮಾಡಿದ ಅವಮಾನಗಳನ್ನು ಸಹಿಸಿ ಮೂಲೆಯಲ್ಲಿ ನಿಂತುಕೊಳ್ಳುತ್ತಾಳೆ ಎಂದು ತಿಳಿದರೆ ಅದು ನಿಮ್ಮ ಭ್ರಮೆ. ನನಗೂ ಹೊಡೆಯಲು ಶಕ್ತಿ ಇದೆ. ನಿಮ್ಮ ಹಾಗೆ ಪಿಜ್ಜಾ ಬರ್ಗರ್ ತಿಂದು ಬೆಳೆದಿಲ್ಲ, ಮುದ್ದೆ ತಿಂದು ಬೆಳೆದಿರುವವಳು ನಾನು. ನಿಮಗಿಂತಲೂ ಶಕ್ತಿ ಹೆಚ್ಚೇ ಇದೆ ನನಗೆ ಎಂದು ಪ್ರಕೃತಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ಹೇ ನಿಂತು ಏನ್ರೋ ನೋಡ್ತಿದ್ದೀರಾ, ಇಲ್ಲೇನು ನಾಟಕ ನಡೆಯುತ್ತಿದೆಯಾ, ನನ್ನ ಕೈ ನೋವುತ್ತಿದೆ ಬಂದು ಬಿಡಿಸ್ರೋ ಎಂದು ಮುಖ ಕಿವುಚಿ ತನ್ನ ಸ್ನೇಹಿತರಿಗೆ ಹೇಳಿದಳು. ಅಷ್ಟರಲ್ಲಿ ಒಂದು ಬಲಿಷ್ಠವಾದ ಕೈಯೊಂದು ಚಿನ್ನು ಕೈಯನ್ನು ಬಲವಾಗಿ ಹಿಡಿಯಿತು. ಮುಂದುವರಿಯುವುದು. ನನ್ನ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.